ಲಿಬಿನ್ ಸಂಸ್ಥೆ ವತಿಯಿಂದ ಮಹಿಳೆಯರಿಗೆ ಮರಗೆಲಸದ ತರಬೇತಿ. ರಾಜ್ಕುಮಾರ್ ನ್ಯೂಸ್ ಫೈವ್ಗೆ ಸ್ವಾಗತ. ಲಿಬಿನ್ ಸಂಸ್ಥೆ ವತಿಯಿಂದ ಮಹಿಳೆಯರಿಗೆ ಮರಗೆಲಸದ ತರಬೇತಿ ಆರಂಭಿಸಲಾಗುವುದೆಂದು ಲಿಬಿನ್ ಸಂಸ್ಥೆಯ ಸಂಸ್ಥಾಪಕ ರಾಜ್ಕುಮಾರ್ ತಿಳಿಸಿದರು. ಹುಣಸೂರು ನಗರದ ಪೋಸ್ಟ್ ಆಫೀಸ್ ರಸ್ತೆಯ ಹತ್ತಿರ ಸತ್ಸ್ಕೇವಿಯರ್ ಚರ್ಚ್ ಆವರಣದ ಸಮುದಾಯ ಭವನದ ಲೇಬನ್ ಟೈಲರಿಂಗ್ ತರಬೇತಿ ಸಂಸ್ಥೆಯಲ್ಲಿ ತರಬೇತಿ ಪಡೆದ ಮಹಿಳೆಯರಿಗೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪ್ರತಿಯೊಂದು ಕೆಲಸಕ್ಕೂ ಇಂದು ತರಬೇತಿ, ಅದರಲ್ಲೂ ಕೌಶಲ್ಯಾಧಾರಿತ ತರಬೇತಿ ಮುಖ್ಯವಾಗಿದೆ. ಇದನ್ನು ಮನಗಂಡ ತಾವು ಹಿಂದೆ ಬೆಂಗಳೂರಿನಲ್ಲಿ ತರಬೇತಿ ಸಂಸ್ಥೆ ಆರಂಭಿಸಿ ಮಹಿಳೆಯರಿಗೆ ಟೈಲರಿಂಗ್, ಬ್ಯೂಟಿಷಿಯನ್ ಸೇರಿದಂತೆ ವಿವಿಧ ತರಬೇತಿ ನೀಡಲಾಗುತ್ತಿತ್ತು. ಕೊರೋನಾ ಸಂದರ್ಭದಲ್ಲಿ ಹುಣಸೂರಿನಲ್ಲಿ ಸಂಸ್ಥೆ ಆರಂಭಿಸಿ ಈವರೆಗೆ ಏಳು ತಂಡಗಳಿಗೆ ತರಬೇತಿ ನೀಡಲಾಗುತ್ತಿದೆ. ಹಲವರಿಗೆ ಮೈಸೂರು ಸೇರಿದಂತೆ ಇತರೆಡೆ ಉದ್ಯೋಗದಲ್ಲಿದ್ದಾರೆ. ಕೆಲವರು ಮನೆಗಳಲ್ಲೇ ಟೈಲರಿಂಗ್ ವೃತ್ತಿ ನಡೆಸುವ ಮೂಲಕ ಆರ್ಥಿಕವಾಗಿ ಮುಂದೆ ಬಂದಿದ್ದಾರೆ. ಮಹಿಳೆಯರಿಂದು ಎಲ್ಲ ಕ್ಷೇತ್ರದಲ್ಲೂ ತೊಡಗಿಸಿಕೊಳ್ಳಬೇಕು. ಇದಕ್ಕಾಗಿ ಹೆಚ್ಚಿನ ತರಬೇತಿ ಕೊಡಿಸಲು ಸಂಸ್ಥೆ ಸಿದ್ಧವಿದೆ. ಮುಂದೆ ನುರಿತ ತರಬೇತುದಾರರಿಂದ ಮಹಿಳೆಯರಿಗೆ ಮರಗೆಲಸದ ತರಬೇತಿ ನೀಡಲು ಉದ್ದೇಶಿಸಲಾಗಿದೆ ಎಂದರು. ಲೇಬರ್ ಸಂಸ್ಥೆಯ ಸಂಯೋಜಕಿ ಅಂಜಲಿನ್ ವೀಣಾ ಮಾತನಾಡಿ, ಪ್ರತಿ ಬ್ಯಾಚ್ನಲ್ಲಿ ಮೂವತ್ತೈದರಿಂದ ಐವತ್ತು ಮಂದಿಗೆ ತರಬೇತಿ ನೀಡಲಾಗ್ತಿದೆ. ತಿಂಗಳಿನಿಂದ ನಾಲ್ಕು ತಿಂಗಳವರೆಗೆ ತರಬೇತಿ ಪಡೆದುಕೊಂಡು ಸ್ವ ಉದ್ಯೋಗ ಅಥವಾ ಕಂಪನಿಗಳಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳಬಹುದಾಗಿದ್ದು, ಸಂಸ್ಥೆ ವತಿಯಿಂದ ಎಲ್ಲ ಸಮುದಾಯದ ಮಹಿಳೆಯರಿಗೆ ಟೈಲರಿಂಗ್ ಮಾತ್ರವಲ್ಲದೆ ಫ್ಯಾಷನ್ ಡಿಸೈನಿಂಗ್ ತರಬೇತಿ, ಮಾರ್ಕೆಟಿಂಗ್ ಬಗ್ಗೆಯೂ ತಿಳಿಸಿಕೊಡಲಾಗ್ತಿದೆ. ಆಸಕ್ತ ಮಹಿಳೆಯರು ಸದ್ಬಳಕೆ ಮಾಡಿಕೊಳ್ಳುವಂತೆ ಮನವಿ ಮಾಡಿಕೊಂಡರು. ಟೈಲರಿಂಗ್ ಟೀಚರ್ ಗಾಯತ್ರಿ, ಸಂಸ್ಥೆಯ ನಿರ್ದೇಶಕ ಬಲವೇಂದ್ರ, ಫಾದರ್ ಜೇಮ್ಸ್ ಸೇರಿದಂತೆ ಗಣ್ಯರು ಹಾಗೂ ಮಹಿಳೆಯರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಇದೇ ವೇಳೆ ಪ್ರವಾಸಕ್ಕಾಗಿ ಭಾರತಕ್ಕಾಗಮಿಸಿದ್ದ ಜರ್ಮನಿಯ ಐವತ್ತಕ್ಕೂ ಹೆಚ್ಚು ಮಂದಿ ಟೈಲರಿಂಗ್ ತರಬೇತಿ ಪಡೆಯುತ್ತಿರುವ ಯುವತಿಯರೊಂದಿಗೆ ಸಂವಾದ ನಡೆಸಿದ್ರು. ನಂತರ ಕನ್ನಡ, ಹಿಂದಿ ಹಾಡಿಗೆ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನೀಡಿದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ ನ್ಯೂಸ್ ಫೈವ್.
ಬೆಳಕಿಲ್ಲ ನೀನಿಲ್ಲದೆ ನನ್ನ ಬದುಕಿನ ಹಗಲಲ್ಲೇ ಬಾ ದೇವ, ಈ ಹಗಲಲ್ಲೂ ಏಕಾಂತವೇ. ಹೊತ್ತು ಹೋಗದು ನೀ ಬರದೆ ಈ ಬಾಳಲ್ಲಿ, ಕತ್ತಲಾಗದು ಈ ಬದುಕು ನೀನಿದ್ದಲ್ಲಿ. ಈ ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವ, ಇಲ್ಲಿ ಬೆಳಕಿಲ್ಲ ನೀನಿಲ್ಲದೆ. ನೀನಿರದ ಮನೆಯಲ್ಲಿ ನಾನ್ಯಾರೋ.